Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 104ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಡಿನ್ನರ್ ಮುಗಿದ ನಂತರ ದಿವ್ಯಾ ಕಲ್ಪನಾ ಜೊತೆ ಫೋನಿನಲ್ಲಿ ಮಾತನಾಡುತ್ತಿದ್ದರೆ ವಿಕ್ರಮ್ ಲ್ಯಾಪ್ಟಾಪ್ ಮುಂದೆ ಹಾಕಿಕೊಂಡು ಬೆಡ್ ಮೇಲೆ ಕುಳಿತುಕೊಂಡಿದ್ದಾನೆ. ಸ್ವಲ್ಪ ಸಮಯಕ್ಕೆ ಫೋನ್ ಇಟ್ಟು ಒಳಗಡೆಗೆ ಬಂದ ದಿವ್ಯಾ ಅವನ ಮಡಿಲಲ್ಲಿ ಇದ್ದ ಲ್ಯಾಪ್ಟಾಪ್ ಪಕ್ಕಕ್ಕೆ ಇಟ್ಟು ಅವನ ಮಡಿಲಲ್ಲಿ ತಲೆಯನ್ನು ಇಟ್ಟು ಮಲಗಿಕೊಂಡಳು. ವಿಕ್ರಮ್ ಮುಗುಳ್ನಗೆಯಿಂದ ನೋಡುತ್ತಾ ಅವಳ ತಲೆಯನ್ನು ಸವರುತ್ತಾ, ಏನಾಯಿತು ದಿವ್ಯಾ ಎಂದು ಕೇಳಿದನು. ಏನೂ ಇಲ್ಲ ಬಾವ ಎಂದು ತಲೆಯಾಡಿಸಿ ಕಣ್ಣುಗಳು ಮುಚ್ಚಿಕೊಂಡಳು. ಏನೂ ಇಲ್ವಾ? ಮಧ್ಯಾಹ್ನದಿಂದ ನೋಡ್ತಾ ಇದ್ದೀನಿ, ಏನೋ ಆಲೋಚನೆ ಮಾಡುತ್ತಾ ಮೂಡಿಯಾಗಿ ಇರ್ತಾ ಇದ್ದೀಯಾ, ಹೇಳ್ತೀಯಾ ಇಲ್ವಾ ಎಂದು ಕೇಳಿದನು. ದಿವ್ಯಾ ಕಣ್ಣುಗಳು ತೆರೆದು ಅವನ ಕಡೆ ನೋಡಿ, ಏನೂ ಇಲ್ಲ ಬಾವ ಎಂದಳು ಸಣ್ಣಗೆ ನಗುತ್ತಾ. ಏನೂ ಇಲ್ವಾ? ನಿಜವಾಗ್ಲೂ ಏನೂ ಇಲ್ವಾ ಎನ್ನುತ್ತಾ ವಿಕ್ರಮ್ ಅವಳಿಗೆ ಕಚ್ಚಗುಳಿ ಹಿಡುತ್ತಿದ್ದರೆ, ಬಾವಾ ಪ್ಲೀಸ್ ಸ್ಟಾಪ್, ನಿಜವಾಗ್ಲೂ ಏನೂ ಇಲ್ಲ ಎಂದು ನಗುತ್ತಿದ್ದರೆ, ನೀನು ಹೇಳುವ ತನಕ ನಾನು ನಿಲ್ಲಿಸುವುದಿಲ್ಲ ಎಂದು ಅದೇ ರೀತಿ ಕಚ್ಚಗುಳಿ ಹಿಡುತ್ತಿದ್ದರೆ ಸಹಿಸಲಾರದೆ ಬೆಡ್ಡಿಳಿಯಲು ಹೋದ ಅವಳ ಕೈಯನ್ನು ಹಿಡಿದುಕೊಂಡು ಹಿಂದಕ್ಕೆ ಎಳೆದಿದ್ದರಿಂದ ಅವನ ಮೇಲೆ ಮಲಗಿಕೊಂಡಂತೆ ಬಿದ್ದು ಹೋದಳು. ದಿವ್ಯಾ ಎದ್ದೇಳಲು ಹೋದರೆ ಅವಳ ಸೊಂಟದ ಸುತ್ತಲೂ ಕೈಗಳು ಹಾಕಿ ಹಿಡಿದುಕೊಂಡು, ಈಗ ಹೇಳು, ಯಾಕೆ ಡಲ್ಲಾಗಿ ಇದ್ದೀಯಾ? ಅತ್ತೆಯವರನ್ನು ಮಿಸ್ ಆಗ್ತಿದೆಯಾ? ಆಫೀಸ್ನಲ್ಲಿ ಏನಾದರೂ ಪ್ರಾಬ್ಲಮ್ಮಾ ಅಥವಾ ನನ್ನ ಜೊತೆ ಪ್ರಾಬ್ಲಮ್ಮಾ ಎಂದು ಹೇಳುವಷ್ಟರಲ್ಲಿ ಅವಳ ಕೈ ಅವನ ಬಾಯಿಯನ್ನು ಮುಚ್ಚಿಬಿಟ್ಟಿತು. ನಿನ್ನ ಜೊತೆ ಯಾವತ್ತೂ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ ಬಾವಾ, ಬರೋದು ಇಲ್ಲ, ಜಸ್ಟ್ ಆಫೀಸ್ ಸ್ಟ್ರೆಸ್ ಅಷ್ಟೇ ಎಂದಳು ಸಣ್ಣಗೆ ನಗುತ್ತಾ. ವಿಕ್ರಮ್ ಅವನ ಬಾಯಿಯ ಮೇಲೆ ಇದ್ದ ಅವಳ ಕೈಯನ್ನು ತೆಗೆದು, ಆಫೀಸ್ ವಿಷಯಗಳನ್ನು ಆಫೀಸ್ನಲ್ಲೇ ಬಿಟ್ಟು ಬಿಡಬೇಕು ಎಂದು ಎಷ್ಟು ಬಾರಿ ಹೇಳಬೇಕು ದಿವ್ಯಾ? ನೀನು ಈ ರೀತಿ ಡಲ್ಲಾಗಿ ಇದ್ದರೆ ನನ್ನಿಂದ ನೋಡಲು ಆಗುವುದಿಲ್ಲ ಎಂದನು ಪ್ರೀತಿಯಿಂದ ನೋಡುತ್ತಾ. ಹಠವಾದಿ ಅಲ್ವ ಬಾವ, ಬದಲಾಗುವುದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತದೆ ಎಂದು ದಿವ್ಯಾ ನಗುತ್ತಾ ಕ್ಯೂಟಾಗಿ ಹೇಳುತ್ತಿದ್ದರೆ, ನಿನ್ನನ್ನ ಎಂದು ಅವಳನ್ನು ಬೆಡ್ ಮೇಲೆ ಬೀಳಿಸಿ ಅವಳ ಮೇಲೆ ಒರಗಿದನು. 2 ಇಂಚು ದೂರದಲ್ಲಿ ಇರುವ ಅವನ ಮುಖವನ್ನು ಜೋರಾಗಿ ಉಸಿರಾಡುತ್ತಾ ನಾಚಿಕೆ ಪಡುತ್ತಾ ನೋಡುತ್ತಿದ್ದರೆ ಅವಳ ಮುಖವನ್ನು ಕೆಲವು ಕ್ಷಣಗಳ ಕಾಲ ದಿಟ್ಟಿಸಿ ನೋಡಿ ಗುಡ್ ನೈಟ್ ಎಂದು ಅವಳ ಮೇಲಿಂದ ಎದ್ದೇಳಲು ಹೋದರೆ ಅವನ ಕಾಲರ್ ಹಿಡಿದುಕೊಂಡು ಮೇಲಕ್ಕೆ ಎಳೆದುಕೊಂಡಳು ದಿವ್ಯಾ. ಬೇಕಂತಲೇ ನನ್ನನ್ನು ಟೀಸ್ ಮಾಡ್ತೀಯ ಅಲ್ವಾ ಬಾವಾ ಎಂದು ಮುದ್ದಾಗಿ ಹೇಳುತ್ತಿರುವ ಅವಳನ್ನು ಅಪರೂಪದಿಂದ ನೋಡುತ್ತಾ, ಹೌದು, ನೀನು ನನ್ನ ಥರ ಫೀಲ್ ಆಗ್ತೀಯೋ ಇಲ್ವೋ ಅಂತ ತಿಳಿದುಕೊಳ್ಳುವುದಕ್ಕೆ. ಆಹಾ, ಏನು ಅರ್ಥ ಆಯಿತು ಮತ್ತೆ? ಓರೆಯಿಂದ ನೋಡುತ್ತಾ ಕೇಳಿದಳು. ಅವಳ ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟು, 100% ನೀನು ನನ್ನ ಥರಾನೇ ಫೀಲ್ ಆಗ್ತೀಯಾ ಅಂತ ಅರ್ಥವಾಯಿತು ಎಂದು ಇಂಟೆನ್ಸ್ ವಾಯ್ಸ್ನಲ್ಲಿ ಹೇಳುತ್ತಾ ಅವಳ ತುಟಿಗಳನ್ನು ತನ್ನ ತುಟಿಗಳೊಂದಿಗೆ ಬಂಧಿಸಿದನು. ದಿವ್ಯಾ ಪ್ರೀತಿಯಿಂದ ಭಾವಪರವಶಳಾಗುತ್ತಾ ವಿಕ್ರಮ್ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು ಅವನ ಮುತ್ತಿಗೆ ಸಹಕರಿಸಿದಳು.
ಸಿದ್ಧಾರ್ಥ್ ನಿದ್ದೆಯಲ್ಲಿ ಕದಲಾಡುತ್ತಾ ಸಾಕ್ಷಿ ತನ್ನ ಹತ್ತಿರ ಇಲ್ಲದೇ ಇರುವುದು ಫೀಲಾಗಿ ಅವಳಿಗೋಸ್ಕರ ಪಕ್ಕದಲ್ಲಿ ಕೈಯಿಂದ ತಡಕಾಡಿದನು. ಆದರೂ ಸಾಕ್ಷಿ ತನ್ನ ಕೈಗೆ ಟಚ್ ಆಗದೇ ಇದ್ದಿದ್ದರಿಂದ ಪಟ್ಟಂತ ಕಣ್ಣುಗಳ ತೆರೆದು ಬೆಡ್ ಮೇಲೆ ನೋಡಿದನು. ಸಾಕ್ಷಿ ಕಾಣಿಸಲಿಲ್ಲ. ತಕ್ಷಣ ಲೈಟ್ ಆನ್ ಮಾಡಿ ಫಾಸ್ಟಾಗಿ ಎದ್ದು ವಾಶ್ರೂಮ್ ಹತ್ತಿರಕ್ಕೆ ಹೋದರೆ ಅದು ಹೊರಗಡೆಯಿಂದಲೇ ಲಾಕ್ ಮಾಡಿದೆ. ವಾಶ್ರೂಮ್ನಲ್ಲಿ ಸಹ ಇಲ್ಲ. ಇಷ್ಟೊಂದು ಮಧ್ಯರಾತ್ರಿಯಲ್ಲಿ ಎಲ್ಲಿಗೆ ಹೋಗಿದ್ದಾಳೆ ಎಂದು ಗಾಬರಿಯಿಂದ ಬಾಲ್ಕನಿಯಲ್ಲಿ ನೋಡಿ ಅಲ್ಲಿ ಸಹ ಇಲ್ಲದೆ ಇದ್ದಿದ್ದರಿಂದ ಬಾಗಿಲು ತೆಗೆದುಕೊಂಡು ಹೊರಗಡೆಗೆ ಹೋದನು. ಆಲ್ ಫುಲ್ ಹುಡುಕಾಡುತ್ತಾ ಅಡುಗೆ ಮನೆ ಕಡೆಗೆ ಹೋಗುತ್ತಿದ್ದರೆ ಡೈನಿಂಗ್ ಟೇಬಲ್ ಹತ್ತಿರ ಕುಳಿತುಕೊಂಡು ತಿನ್ನುತ್ತಾ ಕಾಣಿಸಿದಳು. ಅಮ್ಮಯ್ಯ ಅಂತ ಅಂದುಕೊಂಡು ನೋಡುತ್ತಿರುವ ಸಿದ್ಧಾರ್ಥ್ಗೆ ಫಸ್ಟ್ ನೈಟ್ ದಿನ ನಡೆದ ಘಟನೆ ನೆನಪಿಗೆ ಬಂದಿತು. ಸಣ್ಣಗೆ ಮುಗುಳ್ನಕ್ಕು ಅವಳ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದರೆ ಫಾಸ್ಟಾಗಿ ತಿನ್ನುತ್ತಿರುವ ಸಾಕ್ಷಿ ಅವನ ಹೆಜ್ಜೆಗಳ ಸದ್ದಿಗೆ ತಲೆ ತಿರುಗಿಸಿ ನೋಡಿದಳು. ತನ್ನನ್ನೇ ನೋಡುತ್ತಾ ನಗುತ್ತಾ ಹತ್ತಿರಕ್ಕೆ ಬರುತ್ತಿರುವ ಸಿದ್ಧಾರ್ಥನನ್ನು ನೋಡಿ ಸಣ್ಣಗೆ ನಕ್ಕಳು. ಬಾಯಿ ತುಂಬ ಇಟ್ಟುಕೊಂಡಿರುವ ಅನ್ನದೊಂದಿಗೆ ಉಬ್ಬಿಕೊಂಡಿರುವ ಕೆನ್ನೆಗಳೊಂದಿಗೆ ನಗುತ್ತಿರುವ ಅವಳನ್ನು ಮುಗುಳ್ನಗೆಯಿಂದ ನೋಡುತ್ತಾ ಎದುರಿಗೆ ಕುಳಿತುಕೊಂಡನು. ಬಾಯಲ್ಲಿ ಇರುವುದನ್ನು ಫಾಸ್ಟಾಗಿ ಜಗದು ತಿಂದು, ತುಂಬ ಹೊಟ್ಟೆ ಹಸಿತಾ ಇತ್ತು ಸಿದ್ದು, ಅದಕ್ಕೆ ಎಂದು ನಿಧಾನವಾಗಿ ಹೇಳುತ್ತಿದ್ದರೆ, ನನಗೆ ಗೊತ್ತು ನಿನ್ನ ಹಸಿವು, ಈ ಸಮಯದಲ್ಲಿ ಇನ್ನೂ ತುಂಬ ಜಾಸ್ತಿ ಹಸಿವು ಇರುತ್ತದೆ ಅಂತ ಗೊತ್ತು ನನಗೆ. ಆದರೆ ನನ್ನನ್ನು ಎಬ್ಬಿಸದೆ ಒಬ್ಬಳೇ ಬಂದರೆ ಹೇಗೆ? ನೀನು ರೂಮಿನಲ್ಲಿ ಕಾಣಿಸದೇ ಇದ್ದಿದ್ದರಿಂದ ಎಷ್ಟು ಗಾಬರಿ ಪಟ್ಟೆ ಗೊತ್ತಾ ಎಂದನು. ನಿಮ್ಮ ನಿದ್ದೆ ಡಿಸ್ಟರ್ಬ್ ಮಾಡುವುದು ಯಾಕೆ ಅಂತ ಫಾಸ್ಟಾಗಿ ತಿಂದು ಬಂದ್ಬಿಡೋಣ ಅಂತ ಅಂದುಕೊಂಡೆ. ಅಷ್ಟರಲ್ಲೇ ನೀವು ಎದ್ಬಿಟ್ಟಿದ್ದೀರಾ. ಹಾಂ ಸರಿ ಬಿಡು, ಇನ್ನೊಂದು ಬಾರಿ ಈ ರೀತಿ ಹೊಟ್ಟೆ ಹಸಿದರೆ ಎಷ್ಟು ರಾತ್ರಿಯಾದರೂ ನನ್ನನ್ನು ಎಬ್ಬಿಸು. ಹಾಗೆ ನಿಮ್ಮ ಮನೆಗೆ ಹೋದ್ಮೇಲೆ ಸಹ ಅತ್ತೆಯನ್ನು ಎಬ್ಬಿಸು. ಅದು ಬಿಟ್ಟು ಒಂಟಿಯಾಗಿ ಮಧ್ಯರಾತ್ರಿ ಓಡಾಡಬೇಡ, ಸರಿನಾ? ಆ ಸರಿ ಎಂದು ತಲೆಯಾಡಿಸಿದಳು ಸಾಕ್ಷಿ. ನಿಧಾನವಾಗಿ ತಿನ್ನು, ನಾನು ವೆಯ್ಟ್ ಮಾಡ್ತೀನಿ ಎಂದನು. ಸರಿ ಎಂದು ಸಾಕ್ಷಿ ತಿನ್ನುತ್ತಿದ್ದರೆ ಮುಗುಳ್ನಗೆಯಿಂದ ನೋಡುತ್ತಾ, ನಿನಗೆ ನೆನಪಿದೆಯಾ, ನಮ್ಮ ಫಸ್ಟ್ ನೈಟ್ ದಿನ ಸಹ ನೀನು ಇದೇ ರೀತಿ ಮಾಡಿ ನನಗೆ ಫುಲ್ಲಾಗಿ ಟೆನ್ಷನ್ ಕೊಟ್ಟೆ. ಅವತ್ತು ಓಡಿ ಹೋದೆ ಏನೋ ಅಂತ ಅಂದುಕೊಂಡೆ ಎಂದನು. ಸಾಕ್ಷಿ ನೆನಪು ಮಾಡಿಕೊಂಡು ಸಣ್ಣಗೆ ನಕ್ಕು, ಅವತ್ತು ಅಷ್ಟು ಕೋಪದಲ್ಲಿ ಸಹ ನಾನು ತಿನ್ನುತ್ತಿದ್ದರೆ ನನ್ನ ಜೊತೆ ಇದ್ರಿ ಅಲ್ವಾ? ನೀವು ಎಷ್ಟು ಒಳ್ಳೆಯವರು, ನಿಮ್ಮದು ಎಷ್ಟು ಒಳ್ಳೆಯ ಮನಸ್ಸು ಅಂತ ನನಗೆ ಆಗಲೇ ಅರ್ಥವಾಗಿದ್ದು ಎಂದಳು ಪ್ರೀತಿಯಿಂದ ನೋಡುತ್ತಾ. ಸಿದ್ಧಾರ್ಥ್ ಸಾಕ್ಷಿಯ ಮುಖವನ್ನು ಎರಡೂ ಕೈಗಳಿಂದ ಹಿಡಿದುಕೊಂಡು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ಇಷ್ಟೊಂದು ಇನ್ನೋಸೆಂಟ್ ವೈಫ್ ಮೇಲೆ ಕೋಪ ಹೇಗೆ ಬರುತ್ತದೆ ಹೇಳು ಎಂದನು. ಸಾಕ್ಷಿ ಸುಂದರವಾಗಿ ನಗುತ್ತಾ ಅವನನ್ನು ಪ್ರೀತಿಯಿಂದ ನೋಡುತ್ತಿದ್ದರೆ, ನಮ್ಮ ಮದುವೆಯಾದ ಹೊಸದರಲ್ಲಿ ನಡೆದ ಘಟನೆಗಳು ಆಗ ಸೀರಿಯಸ್ ಆಗಿ ಅನ್ನಿಸಿದರೂ ಈಗ ನೆನಪು ಮಾಡಿಕೊಂಡರೆ ತುಂಬ ಫನ್ನಿಯಾಗಿ ಅನ್ನಿಸುತ್ತದೆ ಎನ್ನುತ್ತಾ ತಿನ್ನುವುದು ನಿಲ್ಲಿಸಿ ಪ್ಲೇಟ್ನಲ್ಲಿ ರಂಗೋಲಿಯನ್ನು ಬಿಡಿಸುತ್ತಾ ಯಾವುದೋ ಲೋಕದಲ್ಲಿ ಇರುವ ಸಾಕ್ಷಿಯ ಕಡೆ ನೋಡಿ, ಹೋಯ್ ಮೇಡಮ್, ನಮ್ಮ ಬೆಡ್ರೂಮಿಗೆ ಹೋದ ನಂತರ ಊಹೆಗಳಲ್ಲಿ ತೇಲಾಡಬಹುದು, ಈಗ ತಿನ್ನು ಎಂದನು ಸಿದ್ಧಾರ್ಥ್ ಕಣ್ಣೆಗರಾಕುತ್ತಾ. ಸಾಕ್ಷಿ ಮುಸಿಮುಸಿಯಾಗಿ ನಗುತ್ತಾ ಉಳಿದಿರುವುದನ್ನು ತಿಂದು ಪ್ಲೇಟ್ ತೆಗೆದುಕೊಂಡು ಹ್ಯಾಂಡ್ ವಾಶ್ ಮಾಡಿಕೊಳ್ಳುವುದಕ್ಕೆ ಹೋದರೆ ಅವಳೊಂದಿಗೆ ನಡೆಯುತ್ತಾ, ಹಾಲನ್ನು ಬಿಸಿ ಮಾಡಿಕೊಡಲಾ ಎಂದು ಕೇಳಿದನು. ಬೇಡ ಸಿದ್ದು, ನಿನ್ನ ಮಾತುಗಳು ಕೇಳುತ್ತಾ 4 ತುತ್ತು ಜಾಸ್ತಿನೇ ತಿನ್ಬಿಟ್ಟೆ, ಹೊಟ್ಟೆ ಫುಲ್ಲಾಗಿದೆ ಎಂದಳು ಹ್ಯಾಂಡ್ ವಾಶ್ ಮಾಡಿಕೊಳ್ಳುತ್ತಾ. ಹೌದಾ, ಸರಿ ಎಂದು ಅವಳ ಭುಜದ ಸುತ್ತಲೂ ಕೈಯನ್ನು ಹಾಕಿ ಒಳಗಡೆಗೆ ಕರೆದುಕೊಂಡು ಹೋಗಿ ಬೆಡ್ ಮೇಲೆ ನಿಧಾನವಾಗಿ ಮಲಗಿಸಿ ತಾನೂ ಮಲಗಿಕೊಂಡನು. ಅವನನ್ನು ಪ್ರೀತಿಯಿಂದ ನೋಡುತ್ತಾ ಅವನ ಎದೆಯ ಮೇಲೆ ತಲೆಯನ್ನು ಇಟ್ಟು ಮಲಗಿಕೊಂಡ ಸಾಕ್ಷಿ ಸಿದ್ಧಾರ್ಥ್ ಅವಳ ಹೊಟ್ಟೆಯ ಮೇಲೆ ನಿಧಾನವಾಗಿ ಸವರುತ್ತಿದ್ದರೆ ಕ್ಷಣಗಳಲ್ಲಿ ಹಾಯಾಗಿ ನಿದ್ದೆಗೆ ಜಾರಿಕೊಂಡಳು. ಮಲಗಿಕೊಂಡ ಅವಳ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಪ್ರಶಾಂತವಾಗಿ ಕಣ್ಣುಗಳು ಮುಚ್ಚಿಕೊಂಡನು ಸಿದ್ಧಾರ್ಥ್. ಬಾವಾ, ಗೆಟಪ್ ಬಾವಾ. ದಿವ್ಯಾ ಸ್ವೀಟ್ ವಾಯ್ಸ್ ಕಿವಿಗಳಿಗೆ ಹಿಂಪಾಗಿ ಕೇಳಿಸುತ್ತಿದ್ದರೆ ಮತ್ತಾಗಿ ಕಣ್ಣುಗಳು ತೆರೆದು ನೋಡಿದನು ವಿಕ್ರಮ್. ಗುಡ್ ಮಾರ್ನಿಂಗ್ ಬಾವಾ. ಸ್ನಾನ ಮಾಡಿ ತಲೆಗೆ ಟವಲ್ ಸುತ್ತಿಕೊಂಡು ಸುಂದರವಾದ ನಗುವಿನೊಂದಿಗೆ ತೊಳೆದ ಮುತ್ತಿನಂತೆ ಹೊಳೆಯುತ್ತಿರುವ ದಿವ್ಯಾ ಮುಖವನ್ನು ನೋಡಿದ ತಕ್ಷಣ ಅವನ ಮುಖ ಅರಳಿತು. ಮಾರ್ನಿಂಗ್ ದಿವ್ಯಾ, ಇಷ್ಟು ಬೇಗ ಎದ್ದು ರೆಡಿಯಾಗಿದ್ದೀಯಾ? ಮೀಟಿಂಗ್ ಏನಾದರೂ ಇದೆಯಾ ಎಂದು ಕೇಳಿದನು ಎದ್ದು ಕುಳಿತುಕೊಳ್ಳುತ್ತಾ. ದಿವ್ಯಾ ಬೆಡ್ಶೀಟನ್ನು ಫೋಲ್ಡ್ ಮಾಡುತ್ತಾ, ಹೌದು ಬಾವಾ, ಅಲ್ಲದಿದ್ದರೆ ಮೀಟಿಂಗ್ ಇಲ್ಲಲ್ಲ, ಪುಣೆಯಲ್ಲಿ ಎಂದು ಹೇಳುತ್ತಿದ್ದರೆ ವಿಕ್ರಮ್ ಕಣ್ಣುಬ್ಬಗಳು ಗಂಟಿಕ್ಕಿ ನೋಡುತ್ತಾ, ಪುಣೆಯಲ್ಲ ಎಂದು ಕೇಳಿದನು. ಹೌದು ಬಾವಾ, ನಾವಿಬ್ಬರು ಒಂದಾಗುವುದಕ್ಕೆ ಕಾರಣವಾದ ವ್ಯಕ್ತಿಯನ್ನು ಮೀಟ್ ಆಗುವುದಕ್ಕೆ ಹೋಗ್ತಾ ಇದ್ದೀವಿ. ಯಾರು ಆ ವ್ಯಕ್ತಿ ಎಂದು ವಿಕ್ರಮ್ ಅರ್ಥವಾಗದೆ ಕ್ವಶನ್ ಮಾರ್ಕ್ ಫೇಸ್ನಿಂದ ನೋಡುತ್ತಿದ್ದರೆ ಅವನ ಎದುರಿಗೆ ಕುಳಿತುಕೊಂಡು, ಯಾರಂದ್ರೆ ನನ್ನ ಫ್ರೆಂಡ್ ವಿಜಯ್, ಸಾಕ್ಷಿಯನ್ನು ಮದುವೆ ಮಾಡಿಕೊಳ್ಳದೆ ಹೊರಟು ಹೋದವನು. ದಿವ್ಯಾ ಮಾತುಗಳಿಗೆ ಶಾಕಿಂಗ್ ಆಗಿ ನೋಡಿದನು ವಿಕ್ರಮ್. ವಿಜಯ್ ಹೊರಟು ಹೋಗುವುದಕ್ಕೆ ತುಂಬ ದೊಡ್ಡ ಕಾರಣ ಇದೆ ಬಾವಾ. ಮದುವೆ ಇನ್ನು ಸ್ವಲ್ಪ ಹೊತ್ತಲ್ಲೇ ಇದೆ ಅನ್ನುವಾಗ ತನಗೆ ಬ್ರೈನ್ ಟ್ಯೂಮರ್ ಇದೆ ಅಂತ ಗೊತ್ತಾಗಿ ಹೊರಟು ಹೋದನಂತೆ. ಈಗ ಒಂದು ವರ್ಷದ ನಂತರ ಅದೃಷ್ಟ ಚೆನ್ನಾಗಿದ್ದು ಪೂರ್ತಿಯಾಗಿ ಚೇತರಿಸಿಕೊಂಡಿದ್ದಾನೆ. ಸುದೀಪ್ ಮೂಲಕ ನಿನ್ನೇನೆ ನನಗೆ ಈ ವಿಷಯ ಗೊತ್ತಾಗಿತ್ತು. ದಿವ್ಯಾ ಕಣ್ಣೀರಿನೊಂದಿಗೆ ಹೇಳುತ್ತಿದ್ದರೆ ವಿಕ್ರಮ್ ವೇದನೆಯಿಂದ ನೋಡುತ್ತಾ, ಮದುವೆ ಮಾಡಿಕೊಳ್ಳದೆ ಹೊರಟು ಹೋದರೆ ಬೇರೆ ರೀಸನ್ ಆಗಿರುತ್ತದೆ ಅಂತ ಅಂದುಕೊಂಡೆ. ಆದರೆ ಡೆಡ್ಲಿ ಡಿಸಿಷನ್ನಿಂದ ಎಂದು ನಾನು ಸ್ವಲ್ಪನೂ ಊಹಿಸಲಿಲ್ಲ ದಿವ್ಯಾ.
ಸಿದ್ಧಾರ್ಥ್ ಸಾಕ್ಷಿ ಅವರಿಗೆ ವಿಷಯ ಗೊತ್ತಾ? ಹಾಂ ಗೊತ್ತು ಬಾವ. ವಿಷಯ ತಿಳಿದು ಸಾಕ್ಷಿ ತುಂಬ ದುಃಖಪಟ್ಟಿರುತ್ತಾಳೆ. ಪಾಪ ವಿಜಯ್ ಡಿಸೀಸ್ನಿಂದ ಫಿಸಿಕಲ್ಲಾಗಿ ಪ್ರೀತಿಸಿದ ಹುಡುಗಿ ದೂರವಾಗಿ ಮೆಂಟಲ್ಲಾಗಿ ಎಷ್ಟು ನರಕ ಅನುಭವಿಸಿರುತ್ತಾನೋ ನೆನೆಸಿಕೊಂಡ್ರೇನೆ ನನಗೆ ತುಂಬ ಕಷ್ಟವಾಗಿ ಇದೆ ಬಾವ. ಅಂಥದ್ದು ಅವನಿಗೆ ಇನ್ನೆಷ್ಟು ಫೈನ್ ಇರುತ್ತದೆ ಎಂದು ಅಳುತ್ತಿರುವ ದಿವ್ಯಾಳನ್ನು ಹತ್ತಿರಕ್ಕೆ ತೆಗೆದುಕೊಂಡು, ದಿವ್ಯಾ ಕಾಮ್ ಡೌನ್, ನಿನ್ನೆಯಿಂದ ನೀನು ಡಲ್ಲಾಗಿ ಇರುವುದಕ್ಕೆ ಕಾರಣ ಇದೇನಾ? ನನಗೆ ಹೇಳಬೇಕಾಗಿತ್ತು ಅಲ್ವಾ ಮತ್ತೆ? ಅಷ್ಟೊತ್ತಿಗಾಗಲೇ ವರ್ಕ್ನಿಂದ ನಿನ್ನ ತಲೆ ಬಿಸಿಯಾಗಿತ್ತು, ಅದಕ್ಕೆ ಆ ಟೈಮಲ್ಲಿ ಹೇಳಲಿಲ್ಲ ಬಾವ. ವಿಕ್ರಮ್ ಅವಳ ಕಣ್ಣೀರನ್ನು ಒರೆಸುತ್ತಾ, ಹಾಂ ಸರಿ, ನಾನು ಬೇಗ ಫ್ರೆಶ್ ಆಗಿ ಬರ್ತೀನಿ, ಹೊರಡೋಣ ಎಂದನು. ಸರಿ ಬಾವ ಎಂದು ದಿವ್ಯಾ ತಲೆಯಾಡಿಸಿದರೆ ಆಕೆಯನ್ನು ಬಿಟ್ಟು ಫ್ರೆಶ್ ಆಗುವುದಕ್ಕೆ ಹೋದನು ವಿಕ್ರಮ್. ಸ್ವಲ್ಪ ಹೊತ್ತಿಗೆ ಇಬ್ಬರು ರೆಡಿಯಾಗಿ ಏರ್ಪೋರ್ಟ್ಗೆ ಸ್ಟಾರ್ಟ್ ಆದರು. ಕಿರಣ್ ಜೊತೆ ಮಾತನಾಡುತ್ತಾ ವಾಕಿಂಗ್ ಮಾಡುತ್ತಿರುವ ವಿಜಯ್ ಪಕ್ಕದಲ್ಲಿ ನಡೆಯುತ್ತಾ ಅವನಿಗೆ ಸೈಟ್ ಹೊಡೆಯುತ್ತಿದ್ದಾಳೆ ಕೃತಿಕಾ. ಪಕ್ಕದಲ್ಲಿ ನಾನು ಸಹ ಇದ್ದೀನಿ ಅಲ್ವಾ, ಒಂದು ಮಾತು ಮಾತನಾಡಿದರೆ ನಿನ್ನ ಗಂಟೇನಾದರೂ ಹೋಗುತ್ತದಾ ಅಂತ ಮನಸ್ಸಿನಲ್ಲಿ ಮುದ್ದಾಗಿ ಬೈದುಕೊಳ್ಳುತ್ತಾ ನೋಡುತ್ತಿದ್ದರೆ ಆಕೆಯ ಬಾಣಗಳಂತಹ ನೋಟ ಚುಚ್ಚಿಕೊಂಡು ವಿಜಯ್ ತಲೆ ತಿರುಗಿಸಿ ನೋಡಿದನು. ತಕ್ಷಣ ನೋಟ ತಿರುಗಿಸಿಕೊಂಡು ದಿಕ್ಕುಗಳು ನೋಡುತ್ತಾ ವಿಜಯ್ ಮತ್ತೆ ತಲೆ ತಿರುಗಿಸಿದ ತಕ್ಷಣ ಅವನನ್ನೇ ಕಳ್ಳ ನೋಟ ನೋಡುತ್ತಾ ವಾಕಿಂಗ್ ಮಾಡುತ್ತಿದ್ದರೆ ಅಷ್ಟರಲ್ಲೇ ರನ್ನಿಂಗ್ ಮಾಡುತ್ತಾ ಬಂದ ಒಬ್ಬ ಹುಡುಗ ಕೃತಿಕಾ ಭುಜಕ್ಕೆ ಬಲವಾಗಿ ಡ್ಯಾಶ್ ಕೊಡುತ್ತಾ ಹೋದರೆ ಆ ಫೋರ್ಸಿಗೆ ಪಕ್ಕದಲ್ಲೇ ಇದ್ದ ವಿಜಯ್ಗೆ ಗುದ್ದಿಕೊಂಡು ಬೀಳುತ್ತಿದ್ದರೆ ತಕ್ಷಣ ಅಲರ್ಟ್ ಆದ ವಿಜಯ್ ಆಕೆಯ ಸೊಂಟದ ಸುತ್ತಲೂ ಕೈಯನ್ನು ಹಾಕಿ ಬೀಳದಂತೆ ಹಿಡಿದುಕೊಂಡನು. ಬಿದ್ದೋಗ್ತೀನೇನೋ ಅಂತ ಅಂದುಕೊಂಡು ಗಾಬರಿಪಟ್ಟ ಕೃತಿಕಾ ವಿಜಯ್ ಹಿಡಿದುಕೊಳ್ಳುವಷ್ಟರಲ್ಲಿ ಗಾಬರಿ ಕಡಿಮೆಯಾದರೂ ಅವಳ ಸೊಂಟವನ್ನು ವಿಜಯ್ ಹಿಡಿದುಕೊಳ್ಳುವಷ್ಟರಲ್ಲಿ ಒಮ್ಮೆಲೆ ಅವಳ ಹೃದಯ ಜುಮ್ಮೆಂದಿತು. ಹೆಚ್ಚಾದ ಹೃದಯ ಬಡಿತದೊಂದಿಗೆ ಅವನ ಹೃದಯಕ್ಕೆ ಹತ್ತಿರ ಇದ್ದ ತನ್ನ ಮುಖವನ್ನು ನಿಧಾನವಾಗಿ ಮೇಲಕ್ಕೆತ್ತಿ ಅವನ ಕಡೆ ನೋಡಿದಳು. ಓಡಿ ಹೋಗುತ್ತಿರುವ ಅವನ ಕಡೆ ಕೋಪವಾಗಿ ಬುಸುಗುಟ್ಟುತ್ತಾ ನೋಡುತ್ತಿರುವ ವಿಜಯ್ ಅವನು ಕಣ್ಮರೆಯಾದ ನಂತರ ನೇರವಾಗಿ ನೋಡುತ್ತಿರುವ ಅವನ ಕಣ್ಣುಗಳನ್ನು ಕೆಳಗಿಳಿಸಿ ನೋಡುವಷ್ಟರಲ್ಲಿ ಕಣ್ಣುಗಳು ಮೇಲಕ್ಕೆತ್ತಿ ಮುಜುಗರದಿಂದ ನೋಡುತ್ತಿರುವ ಕೃತಿಕಾ ಕಾಣಿಸುವಷ್ಟರಲ್ಲಿ ತಡವರಿಸಿ ಪಟ್ಟಂತ ಅವಳನ್ನು ಬಿಟ್ಟು ಸರಿಯಾಗಿ ನಿಲ್ಲಿಸಿದನು. ಕೃತಿಕಾ ಬ್ಲಶ್ ಆಗುತ್ತಾ ಮೇಲಕ್ಕೆ ಸರಿದ ಟೀ ಶರ್ಟನ್ನು ಸರಿ ಮಾಡಿಕೊಂಡು ಕೈಗಳು ಉಜ್ಜಿಕೊಳ್ಳುತ್ತಾ ದಿಕ್ಕುಗಳು ನೋಡುತ್ತಿದ್ದಾಳೆ. ಇವರಿಬ್ಬರನ್ನು ಗಮನಿಸಿ ಮುಸಿಮುಸಿಯಾಗಿ ನಗುತ್ತಿರುವ ಕಿರಣ್ಣನ್ನು ಕಣ್ಣೋಟದಿಂದಲೇ ಸೈಲೆಂಟ್ ಆಗುವ ಥರ ಮಾಡಿದ ವಿಜಯ್ ಮುಗುಳ್ನಗೆಯೊಂದಿಗೆ ಹೆಜ್ಜೆಗಳು ಹಾಕುತ್ತಿರುವ ಕೃತಿಕಾ ಕಡೆ ನೋಡುವಷ್ಟರಲ್ಲಿ ಅದೇ ಸಮಯದಲ್ಲಿ ಕೃತಿಕಾ ನೋಡಿದ್ದರಿಂದ ನೋಟ ತಿರುಗಿಸಿಕೊಂಡು ಬಿಟ್ಟನು. ಸಣ್ಣಗೆ ಮುಗುಳ್ನಕ್ಕ ಕೃತಿ ಮೈಂಡ್ನಲ್ಲಿ ಏನೋ ಸಂದೇಹ ಉಂಟಾಗಿ ಪಟ್ಟಂತ ವಿಜಯ್ ಕಡೆ ನೋಡಿ, ಸರ್ ಅವನು ಡ್ಯಾಶ್ ಕೊಟ್ರೇನೆ ನಾನು ಬಿದ್ದೋದೆ, ನಾನು ಬೇಕು ಅಂತ ಮಾಡಲಿಲ್ಲ ಎಂದಳು ಮುಖವನ್ನು ಚಿಕ್ಕದಾಗಿ ಮಾಡಿಕೊಂಡು.
ನನಗೆ ಗೊತ್ತು ಎಂದನು ತುಂಬ ಕೂಲಾಗಿ. ಮತ್ತ್ಯಾಕೆ ಆ ರೀತಿ ನೋಡ್ತಾ ಇದ್ದೀರಾ ಎಂದಳು ನಿಧಾನವಾಗಿ. ನನ್ನ ನೋಟಾನೇ ಅಷ್ಟು ಎಂದು ಹೇಳುತ್ತಿರುವ ವಿಜಯ್ ಆಗಲೇ ಕೃತಿಕಾಗೆ ಡ್ಯಾಶ್ ಕೊಟ್ಟವನು ಹಿಂದೆಯಿಂದ ರನ್ನಿಂಗ್ ಮಾಡುತ್ತಾ ಬರುತ್ತಿರುವುದು ಗಮನಿಸಿ ಅವನ ಕಡೆಯೇ ನೋಡುತ್ತಿದ್ದಾನೆ. ಅವನು ಮತ್ತೆ ಕೃತಿಕಾಗೆ ಅತಿ ಹತ್ತಿರವಾಗಿ ರನ್ ಮಾಡುತ್ತಾ ಬರುವಷ್ಟರಲ್ಲಿ ವಿಜಯ್ ಮುಖ ಕೋಪದಿಂದ ಕೆಂಪೇರಿತು. ಅವನು ಕೃತಿಕಾಗೆ ಟಚ್ ಆಗುವಷ್ಟರಲ್ಲೇ ಕೃತಿಕಾ ಕೈಯನ್ನು ಹಿಡಿದುಕೊಂಡು ಹಿಂದಕ್ಕೆ ಎಳೆದು ಅವನ ಕೈಯನ್ನು ಹಿಡಿದುಕೊಂಡನು ವಿಜಯ್. ಊಹಿಸದ ಈ ಘಟನೆಗೆ ಅವನು ಬೆರಗಾಗಿ ನೋಡುತ್ತಿದ್ದರೆ ಕೃತಿಕಾ ಕಿರಣ್ ಬಾಯಿ ತೆರೆದುಕೊಂಡು ನೋಡುತ್ತಿದ್ದಾರೆ. ಗಟ್ಟಿಯಾಗಿ ಹಿಡಿದುಕೊಂಡಿರುವ ವಿಜಯ್ ಕೈಯಿಂದ ಬಿಡಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿರುವ ಅವನನ್ನು ಕೊರಕೊರ ಎಂದು ನೋಡುತ್ತಾ, ಏನೋ ಪ್ರತಿದಿನ ಪಾರ್ಕ್ಗೆ ಬರುವುದು ಈ ರೀತಿ ಹುಡುಗಿಯರಿಗೆ ಡ್ಯಾಶ್ ಹೊಡೆಯುವುದಕ್ಕೇನಾ? ಅಷ್ಟೊಂದು ತುರಿಕೆ ಆಗ್ತಿದೆಯಾ? ನಾನು ಕಡಿಮೆ ಮಾಡ್ತೀನಿ ನಿನ್ನ ತುರಿಕೆಯನ್ನು ಎಂದು ಕೋಪದಿಂದ ಹೇಳುತ್ತಾ ಕೋಲಿಗೋಸ್ಕರ ಸುತ್ತಲೂ ಹುಡುಕಾಡುತ್ತಿದ್ದಾನೆ. ಬ್ರದರ್ ಪ್ಲೀಸ್ ಲೀವ್ ಮೀ, ಇದು ಆಕಸ್ಮಿಕವಾಗಿ ನಡೆಯಿತು ಎಂದು ಅವನು ಗೆಂಜಿಕೊಳ್ಳುತ್ತಿದ್ದರೆ 4 ಅಡಿ ದೂರದಲ್ಲಿ ಒಂದು ಕೋಲು ಕಾಣಿಸಿದ್ದರಿಂದ ಹಾಗೆ ಅವನನ್ನು ಹಿಡಿದುಕೊಂಡು ಹೋಗಿ ಆ ಕೋಲನ್ನು ಇನ್ನೊಂದು ಕೈಯಿಂದ ಎತ್ತುಕೊಂಡನು Vijay. Bro please leave me ಎಂದು ಎಲ್ಲರೂ ತಮ್ಮ ಕಡೆಗೆ ನೋಡುತ್ತಿದ್ದರೆ ಶೇಮ್ ಆಗಿ ಫೀಲ್ ಆಗುತ್ತಾ ರಿಕ್ವೆಸ್ಟ್ ಮಾಡುತ್ತಿದ್ದಾನೆ ಆ ಹುಡುಗ. ಲುಕ್ಸ್ ಪ್ರೊಫೆಷನಲ್, ಆಕ್ಷನ್ಸ್ ಅಂಡ್ ಪ್ರೊಫೆಷನಲ್ ಎನ್ನುತ್ತಾ ಹಿಡಿದುಕೊಂಡ ಅವನ ಕೈಯಿನ ಮೇಲೆ ಕೋಲಿಂದ ಪಟಪಟ ಎಂದು ಹೊಡೆಯುತ್ತಿದ್ದರೆ ಪ್ಲೀಸ್ ಸ್ಟಾಪ್ ಬ್ರೋ ಎಂದು ಎಗರುತ್ತಿದ್ದಾನೆ ಆತ. ಕೃತಿಕಾ ಕಿರಣ್ ಅವಕ್ಕಾಗಿ ಒಬ್ಬರ ಮುಖ ಮತ್ತೊಬ್ಬರು ನೋಡಿಕೊಂಡರು. ಕೈ ಮೇಲೆ ಸರಿಯಾಗಿ ಬಾರಿಸಿ don't repeat again, say sorry to her ಎಂದನು ವಿಜಯ್. ಸಾರಿ ಬಾಬಿ ಎಂದು ಅವನ ಬಾಯಿಂದ ಮಾತು ಬಂದಿದ್ದ ತಕ್ಷಣ ಬಾಬಿ ಎಂದಿದ್ದಕ್ಕೆ ಸಂತೋಷದಿಂದ ನಗುತ್ತಾ thank you ಎಂದಳು ಕೃತಿಕಾ. ವಿಜಯ್ ಅವಳ ಕಡೆ ಹುಚ್ಚಿಯ ಥರ ನೋಡಿ ಅವನನ್ನು ಜೋರಾಗಿ ತಳ್ಳಿದರೆ ಹಿಂದಕ್ಕೆ ತಿರುಗಿ ನೋಡದೆ ಓಡಿ ಹೋದನು ಅವನು. Thank you sir, ನನಗೋಸ್ಕರ ಅವನಿಗೆ ಹೊಡೆದಿದ್ದಕ್ಕೆ ಎಂದಳು ಹ್ಯಾಪಿಯಾಗಿ ನಗುತ್ತಾ. ನಿನಗೋಸ್ಕರನೇ ಅಲ್ಲ, ನಿನ್ನ ಪ್ಲೇಸ್ನಲ್ಲಿ ಬೇರೆ ಯಾವ ಹುಡುಗಿ ಇದ್ದರೂ ನನ್ನ ರಿಯಾಕ್ಷನ್ ಇದೇ ರೀತಿ ಇರುತ್ತದೆ ಎಂದನು ಮುಖದಲ್ಲಿ ಯಾವ ಭಾವನೆ ಇಲ್ಲದೆ. ಆ ಮಾತುಗಳಿಗೆ ಕೃತಿಕಾ ಗಾಳಿ ತೆಗೆದ ಬೆಲೂನಿನಂತೆ ಮೂತಿ ಮುನಿಸಿಕೊಂಡು ಕೆಲವು ಕ್ಷಣಗಳ ಕಾಲ ನೋಡಿ, ಹೋಗ್ಲಿ ಬಿಡಿ, ಅಟ್ಲೀಸ್ಟ್ ಸಾಂಬಾರಿನಲ್ಲಿ ಕರಿಬೇವು ಸೊಪ್ಪಿನ ಥರ ತೆಗೆದು ಪಕ್ಕಕ್ಕೆ ಬಿಸಾಕದೆ ಎಲ್ಲರಲ್ಲಿ ಒಬ್ಬಳಂತೆಯಾದರೂ ನನ್ನನ್ನು ನೋಡ್ತಿದ್ದೀರಾ, ಅದು ಸಾಕು ನನಗೆ. ಪ್ರತಿ ಕೋತಿಗೆ ಒಂದು ದಿನ ಬರುತ್ತದೆ, ಅದೇ ರೀತಿ ನಿಮ್ಮ ಈ ಕೋತಿಯನ್ನು ನೀವು ಸ್ಪೆಷಲ್ಲಾಗಿ ನೋಡುವ ದಿನ ಸಹ ಬರುತ್ತದೆ ಎಂದು ಮೂತಿ ತಿರುಗಿಸಿಕೊಂಡು ಮುಂದೆ ನಡೆಯುತ್ತಿದ್ದರೆ ಆಕೆ ಹೇಳಿದ ರೀತಿಗೆ ವಿಜಯ್ ತುಟಿಗಳ ಮೇಲೆ ಮುಗುಳ್ನಾಗೆ ಹಾಗೆ ಹರಳಿ ಹೀಗೆ ಮಾಯವಾಯಿತು.
ಆ ಮುಗುಳ್ನಗೆ ಕಿರಣ್ ದೃಷ್ಟಿಯನ್ನು ದಾಟಿ ಹೋಗಲಿಲ್ಲ. ಸಣ್ಣಗೆ ಕೆಮ್ಮಿ, ನೀನು ಫೈಟಿಂಗ್ ಸಹ ಮಾಡುತ್ತಿದ್ದೀಯಾ ಅಂದರೆ ಪರವಾಗಿಲ್ಲ, ದಾರಿಯಲ್ಲಿ ಬಿದ್ದಂಗೆ ಎಂದನು ಓರಿಯಾಗಿ ನೋಡುತ್ತಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.